ನಮಸ್ಕಾರ ವೀಕ್ಷಕರೇ. ಗುರುಗಳೇ, ಈಗ 4 ದಿವಸದ್ದು ಸ್ಪೆಷಲ್ ಎಪಿಸೋಡ್ಗಳು ಆಯಿತು. ಈಗ 5ನೇ ದಿವಸ ಯಾವ ದೇವರು ಮತ್ತು ಆ ದೇವ್ರನ್ನ ಯಾವ ರೀತಿ ನಾವು ಪ್ರೇಯರ್ ಮಾಡಬೇಕು, ಯಾವೆಲ್ಲ ಫಲಗಳನ್ನ ನಾವು ಅವ್ರ ಮುಖಾಂತರ ಪಡಿಬೋದು?
ಇದು ಇವತ್ತು 5ನೇ ದಿವಸ, navarathriಗಳಲ್ಲಿ 5ನೇ ದಿವಸ ಯಾವುದಪ್ಪ ಅಂತ ಹೇಳಿದ್ರೆ ಸ್ಕಂದ ಮಾತೆ.
ಹ್ಞೂ ಸ್ಕಂದ ಮಾತೆ.
ಸ್ಕಂದ ಮಾತೆ ಅಂತಕ್ಕಂಥದ್ದು ನಾವು ಆ ದೇವಿನ ಆರಾಧನೆ ಮಾಡ್ತಕ್ಕಂಥದ್ದು.
ಹ್ಞೂ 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 ಹ್ಞೂ
ಇವತ್ತು ಈ ದೇವಿನ ಯಾವ ರೀತಿ ಒಂದು ಆರಾಧನೆ ಮಾಡ್ತಕ್ಕಂಥದ್ದು ನಾವು ಹೇಳ್ತೀರಿ, ನೇರಳೆ ಬಣ್ಣ ಅಂತ ಹೇಳ್ತೀವಿ.
ಹ್ಞೂ ಕಂಪ್ಲೀಟ್ ನೇರಳೆ ಬಣ್ಣ. ಓಕೆ, ಇದು ಹ್ಞೂ ಹ್ಞೂ ಹ್ಞೂ
ಸಂಪೂರ್ಣ ನೇರಳೆ ಬಣ್ಣ. ಇವತ್ತು ಆ ನೇರಳೆ ಬಣ್ಣದಿಂದ ಅಲಂಕಾರ ಮಾಡ್ತಕ್ಕಂಥದ್ದು ದೇವರಿಗೆ.
ಹ್ಞೂ ಹ್ಞೂ
ಆ ನೇರಳೆ ಬಣ್ಣದಿಂದ ಅಲಂಕಾರ ಮಾಡ್ತಕ್ಕಂಥದ್ದು ವಿಶೇಷವಾಗಿ ಸಂಪೂರ್ಣ ನೇರಳೆ ಬಣ್ಣನೇ ಉಡ್ಸಿ ಸೀರೆ,
ಹ್ಞೂ ಹ್ಞೂ ಹ್ಞೂ
ನೇರಳೆ ಬಣ್ಣನೇ ಉಡ್ಸ್ತಕ್ಕಂಥದ್ದು. ಮತ್ತು ಈ ನೈವೇದ್ಯಗಳು ಕೂಡ ನಾವು ಚಿಕ್ಕ ಚಿಕ್ಕದಾಗಿ ಹೇಳ್ಕೊಂಡು ಹೋಗ್ತೀವಿ.
ಹ್ಞೂ ಓಕೆ.
ಯಾಕೆಂತ ಹೇಳಿದ್ರೆ ಇದು ಬಹಳ ಹೇಳ್ತಾ ಇದ್ರೆ ಪುರಾಣಗಳು ಅನಿಸುತ್ತೆ.
ಹ್ಞೂ ಹ್ಞೂ
ಚಿಕ್ಕ ಚಿಕ್ಕದಾಗಿ ಹೇಳಿದ್ರೆ ಅಷ್ಟೇನಾ ಅಂತ ನಾವು ಮೊದಲನೇ ಕಾರ್ಯಕ್ರಮದಾಗ ಹೇಳ್ದಂಗೆ ಆಗುತ್ತೆ.
<laughs> ಹಾಂ,
ಸ್ವಲ್ಪ ಸ್ವಲ್ಪನೇ ಹೇಳ್ತಾ ಹೋದಾಗ ಬೇಗ ಬೇಗನೂ ಕೆಲಸ ಆಗುತ್ತೆ. ಇಷ್ಟೇನೇ ಬಿಡು ಹೋಗಿ ತಂದ್ಬಿಡೋಣ ಅನ್ಸುತ್ತೆ, ಮಾಡಿಬಿಡೋಣ ಅನಿಸ್ತದೆ.
ಮಾಡಿಬಿಡೋಣ ಅಂತಾರೆ. ಹ್ಞೂ
ಅದಕ್ಕೋಸ್ಕರ ಈ ರೀತಿ ಚಿಕ್ಕದಾಗಿ ಹೇಳೋ ಉದ್ದೇಶನೇ ಇದಾಗಿದೆ.
ಹ್ಞೂ
ಇದು ನೇರಳೆ ಬಣ್ಣದಿಂದ pooje ಮಾಡ್ತಕ್ಕಂಥದ್ದು ಸ್ಕಂದ ಮಾತೆಗೆ.
ಹ್ಞೂ ಓಕೆ.
ಆ ತಾಯಿ ಮಗನನ್ನು ತೊಡೆ ಮೇಲೆ ಇಡ್ಸ್ಕೊಂಡಿರ್ತಕ್ಕಂಥ ಅವತಾರ ತಾಳಿರ್ತಕ್ಕಂಥದ್ದು, ಆ ರೀತಿ ಕೂಡಿಸ್ಕೊಂಡು.
ಹ್ಞೂ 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 ಓಕೆ.
ಹಾಗಾಗಿ ಸ್ಕಂದ ಮಾತೆ ಅವ್ರಿಗೆ ವಿಶೇಷವಾಗಿರ್ತಕ್ಕಂಥ ನೈವೇದ್ಯ ಏನಪ್ಪ ಅಂತ ಹೇಳಿದ್ರೆ ಬಾಳೆಹಣ್ಣು.
ಹ್ಞೂ ಹ್ಞೂ ಬಾಳೆಹಣ್ಣು. ಹ್ಞೂ ಹ್ಞೂ
ಬಾಳೆಹಣ್ಣು ಸ್ಕಂದ ಮಾತೆಗೆ ಬಾಳೆಹಣ್ಣು. ಕೆಲವ್ರು ನೋಡಿ ಮಕ್ಕಳಿಗೆ ಯಥೇಚ್ಛವಾಗಿ ಬಾಳೆಹಣ್ಣು ಕೊಡಪ್ಪ ಅಂತ ಹೇಳ್ತಾರೆ, ಯಥೇಚ್ಛವಾಗಿ ಬಾಳೆಹಣ್ಣು ಕೊಡಪ್ಪ ಅಂತ ಹೇಳ್ತಾರೆ.
ತಿನ್ನಿಸ್ತಾರೆ. ಹ್ಞೂ ಹ್ಞೂ ಹ್ಞೂ
ಏನು ಏಲಕ್ಕಿನೇ ಕೊಡಬೇಕು ಅಂತಲೂ ಕೂಡ ಹೇಳ್ತಾರೆ. ಮಕ್ಕಳಿಗೆ ಏಲಕ್ಕಿ ಬಾಳೆಹಣ್ಣು ಕೊಡು, ಮಕ್ಕಳು ಚುರುಕು ಆಗ್ತಾರೆ ಅಂತ ಹೇಳಿ.
ಓಕೆ. ಸೊ ಅದರಲ್ಲಿ ಏಲಕ್ಕಿ ಬಾಳೆಹಣ್ಣೇ ಶ್ರೇಷ್ಠನಾ?
ಹೌದು.
ಓಕೆ.
ಇದನ್ನು ಯಾಕೆ ಸ್ಕಂದ ಮಾತೆಗೂ ಬಾಳೆಹಣ್ಣಿಗೆ ಏನು ಸಂಬಂಧ ನೀವು ಕೇಳ್ಬೋದು, ಪ್ರಶ್ನೆ ಮೂಡುತ್ತದು.
ಹ್ಞೂ ಹ್ಞೂ <laughs> ಹೌದು.
ಏನೋ ಹೇಳ್ತಿದ್ದಾರೆ, ಸ್ಕಂದ ಮಾತೆ ಅಂತ ಹೇಳ್ತಾರೆ, ಬಾಳೆಹಣ್ಣು ಅಂತ ಹೇಳ್ತಾರೆ, ಮಕ್ಕಳು ಅಂತ ಹೇಳ್ತಿದ್ದಾರೆ, ಏನಿದ್ರು ವಿಶೇಷ ಇರ್ಬೋದು ಅಥವಾ ಒಂದು ಕುತೂಹಲಕ್ಕೂ ಮೂಡುತ್ತೆ ಈ ಮಾತುಗಳು.
ಹ್ಞೂ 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 ಹ್ಞೂ
ಹಾಗಾಗಿ ಈ ಸ್ಕಂದ ಮಾತೆಗೆ ಬಾಳೆಹಣ್ಣು ವಿಶೇಷವಾಗಿರ್ತಕ್ಕಂಥ ನೈವೇದ್ಯ ಅಂತ ಹೇಳಕ್ಕೆ ಇಷ್ಟಪಡ್ತೀರಿ.
ಹ್ಞೂ ಹ್ಞೂ ಹ್ಞೂ
ಏಲಕ್ಕಿ ಬಾಳೆಹಣ್ಣನ್ನು ಯಾವ ರೀತಿ ಇಡಬೇಕಂತ ಹೇಳಿದ್ರೆ ಚಿಪ್ಪುಗಳನ್ನು ಹಾಗೇ ಇರಬೇಕು, ಕಟ್ ಮಾಡದೆ ಈ ಎಲ್ಲ ಬಿಡಿಸಿ ಬಿಡಿಸಿ ಇಡಬಾರ್ದು.
ಕಟ್ ಮಾಡಿದೆ. ಸೊ ಕಂಪ್ಲೀಟ್ ಚಿಪ್ಪುಗಳಿಡಬೇಕು. ಹ್ಞೂ
ಹಿಂಭಾಗದ ತೊಟ್ಟುಗಳನ್ನು ಮುರಿತಕ್ಕಂಥದ್ದು ನೈವೇದ್ಯಗಳ ಟೈಮಲ್ಲಿ.
ಹ್ಞೂ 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 ಓಕೆ,
ಅದೇ ಸಾಧಾರಣವಾಗಿ ಎಲ್ರಿಗೂ ಗೊತ್ತಿರುತ್ತದೆ, ಅದನ್ನು ಮಾಡ್ತಾ ಬನ್ನಿ.
ಮಾಡ್ತಾರೆ ಅದು. ಹ್ಞೂ
ಇವತ್ತು ಯಾಕೆ ಇದನ್ನು ನೈವೇದ್ಯನ ಬಾಳೆಹಣ್ಣನ್ನು ಮಾಡ್ತಕ್ಕಂಥದ್ದು ಮತ್ತು ನೋಡಿ, ಆ ಸ್ಕಂದ ಮಾತೆನ pooje ಮಾಡೋದ್ರಿಂದ ಕೆಲವು ಸಾಕಷ್ಟು ಜನಕ್ಕೆ ಮಕ್ಕಳಿಲ್ಲ ಅಂತ ಹೇಳ್ತಿರ್ತಾರೆ.
ಹ್ಞೂ ಹ್ಞೂ ಓಕೆ. ಹಾಂ.
ಎಷ್ಟೋ ವರ್ಷ ಯಾರ್ಯಾರೋ ಕೆಲವರು ವಿದ್ವಾಂಸರು ಹೇಳಿರ್ತಕ್ಕಂಥದ್ದು, ಕೆಲವರು ಜ್ಞಾನಿಗಳು ಹೇಳಿರ್ತಕ್ಕಂಥದ್ದು, ಜ್ಯೋತಿಷಿಗಳ ಹತ್ರ, ಪಂಡಿತರು ಎಲ್ಲರ ಹತ್ರನೂ ನಾನು ಎಲ್ಲ ತಿರುಗಿ ತಿರುಗಿ ಸಾಕಾಯಿತು, ಮಕ್ಕಳೇ ಆಗಲಿಲ್ಲ,
ಹ್ಞೂ ತುಂಬ ಜನಕ್ಕೆ ಸಮಸ್ಯೆ ಐತೆ. ಹೌದು.
ಮಕ್ಕಳೇ ಆಗಲಿಲ್ಲ ಅಂತಕ್ಕಂಥದ್ದು ಎಷ್ಟೋ ಜನ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಇವತ್ತು pooje ಮಾಡಿ ಭಕ್ತಿಯಿಂದ ಕೇಳ್ಕೊಳೋದ್ರಿಂದ ವಿಶೇಷವಾಗಿರ್ತಕ್ಕಂಥ ಪ್ರತಿಫಲ ಮಕ್ಕಳು ಹುಟ್ಟುತ್ತಾರೆ ಅಂತಕ್ಕಂಥದ್ದು ನಮ್ಮ ಧರ್ಮದಲ್ಲಿ ಹೇಳಿರ್ತಕ್ಕಂಥದ್ದು, ಸನಾತನ ಧರ್ಮದಲ್ಲಿ navarathri ವಿಶೇಷದಲ್ಲಿ ಹೇಳಿರ್ತಕ್ಕಂಥದ್ದು.
ಹ್ಞೂ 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 ಹ್ಞೂ
ಇವತ್ತು ಮಕ್ಕಳ ಸಂತಾನ ಬೇಕಂತ ಹೇಳಿದ್ರೆ ಸ್ಕಂದ ಮಾತೆಯನ್ನು pooje ಮಾಡ್ತಕ್ಕಂಥದ್ದು, ಮಕ್ಕಳ ಸಂತಾನ ಆಗ್ತಕ್ಕಂಥದ್ದು.
ಹ್ಞೂ
ನಾವು ಹೇಳಿದ್ರಿ ಬಾಳೆಹಣ್ಣು ಯಾಕೆ ಕೊಡಬೇಕು ಮಕ್ಕಳಿಗೆ ಅಂತ, ಇದ್ರಲ್ಲಿ ಅದನ್ನು ಹೇಳಿ ಮುಗಿಸ್ಕೊಳ್ಳೋಣ, ಮತ್ತೆ ಅದನ್ನು ಸ್ಟಾರ್ಟ್ ಮಾಡಿದಾಗ್ತದೆ.
ಹ್ಞೂ ಹ್ಞೂ ಹ್ಞೂ
ಆ ಬಾಳೆಹಣ್ಣು ಯಾಕೆ ಕೊಡಬೇಕಪ್ಪ ಎಳೆ ಮಕ್ಕಳಿಗೆ ಅಂತ ಹೇಳಿದ್ರೆ ಅದರಲ್ಲಿ ಬುದ್ಧಿ ಚುರುಕಾಗುತ್ತೆ.
ಹ್ಞೂ ಹ್ಞೂ ಏಲಕ್ಕಿ ಬಾಳೆ ಹಣ್ಣು.
ಏಲಕ್ಕಿ ಬಾಳೆ ಬುದ್ಧಿ ಚುರುಕಾಗುತ್ತೆ, ಮತ್ತು ಹೊಟ್ಟೆ ಬಹಳ ಶುದ್ಧವಾಗಿರ್ತಕ್ಕಂಥದ್ದು.
ಹ್ಞೂ ಹ್ಞೂ ಹ್ಞೂ
ಆ ತಾಯಿ ಅವತ್ತಿನ ದಿವಸ pooje ಮಾಡ್ತಕ್ಕಂಥದ್ದೇ ಮಕ್ಳಿಗೋಸ್ಕರ.
ಹ್ಞೂ ಹ್ಞೂ
ಮಕ್ಕಳು ಚೆನ್ನಾಗಿರ್ಬೇಕಂತ ಹೇಳಿದ್ರೆ ಏಲಕ್ಕಿ ಬಾಳೆಹಣ್ಣು ತಿನ್ನಿಸೋದ್ರಿಂದ ಮಕ್ಕಳು ಹೊಟ್ಟೆ ಶುದ್ಧ ಆಗುತ್ತೆ, ಮಕ್ಕಳು ಮೆದುಳು ಅಂತಕ್ಕಂಥದ್ದು ಚುರುಕಾಗುತ್ತೆ.
ಓಕೆ. ಹ್ಞೂ ಹ್ಞೂ ಹ್ಞೂ
ಅದಕ್ಕೋಸ್ಕರ ಏಲಕ್ಕಿ ಬಾಳೆಹಣ್ಣು ಆ ತಾಯಿಗೂ ಶ್ರೇಷ್ಠ, ಮಕ್ಕಳಿಗೂ ಶ್ರೇಷ್ಠ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಸೊ ಇದು ಯಾಕಂದರೆ ಮಕ್ಕಳಿಗೋಸ್ಕರನೇ ತಾಯಿ ಅವತಾರ ಸ್ಕಂದ ಮಾತೆ, ಅವರ ಆರೋಗ್ಯನೇ ನೋಡ್ಕೊಂಡಿದ್ದಾರೆ.
ಹೌದು, ಸ್ಕಂದ ಮಾತೆ
ಮತ್ತು ಅವರದ್ದು ಸಮಸ್ಯೆ ಯಾರಿಗೆ ಮಕ್ಕಳಾಗಿಲ್ಲ ಅವರು ಈ ತಾಯಿನ ಆವತ್ತು pooje ಮಾಡೋದ್ರಿಂದ ಅವ್ರಿಗೆ ಮಕ್ಕಳ ಭಾಗ್ಯ ಸಿಗುತ್ತೆ.
pooje ಮಾಡ್ತಕ್ಕಂಥದ್ದು. ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ ಮಕ್ಕಳಲ್ಲಿ ವಿಚಿತ್ರ ವಿಚಿತ್ರ ಒಂದು ನಡವಳಿಕೆಗಳಿರ್ತಕ್ಕಂಥದ್ದು.
ಹ್ಞೂ ಹ್ಞೂ ಓಕೆ. ಹಾಂ.
ಏನಂತ ಹೇಳಿದ್ರೆ ಅಯ್ಯೋ ಏನಪ್ಪ ಅವ್ರ ಮಕ್ಕಳಿದ್ದಾರೆ, ಏನು ರಾಕ್ಷಸ ಮುಂಡೆ ಮಕ್ಕಳು ಅಂತ ಬೈತಾರೆ.
ಹ್ಞೂ
ಚಿಕ್ಕ ಚಿಕ್ಕ ಮಕ್ಕಳನ್ನು ಕೂಡ ಆ ರೀತಿ ಬೈತಕ್ಕಂಥದ್ದು, <laughs>
ಕೆಲವರು ಆ ಥರ ತೀಟೆಗಳು ಮಾಡೋದ್ರಿಂದ ಇಲ್ಲ ಹೇಳಿದ ಮಾತು ಕೇಳದೆ ಅವೆಲ್ಲ ಉಲ್ಟಾ ಪಲ್ಟಾ ಮಾಡೋರನ್ನ ಕಂಡಾಗ ಆ ಥರ ಮಾತು ಬರುತ್ತೆ, ಸ್ವಭಾವ.
ತೀಟೆಗಳು ಮಾಡ್ತಕ್ಕಂಥದ್ದು. ಹೌದು ಹೌದು, ತುಂಬ ಒರಟು ಅಂತಕ್ಕಂಥ ಒರಟು ಸ್ವಭಾವ, ಮತ್ತು ತುಂಬ ಹಠ ಮಾಡ್ತಿರ್ತಾರೆ ಮಕ್ಕಳು, ಹಠದ ಸ್ವಭಾವ ಇರುತ್ತೆ.
ಹ್ಞೂ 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 ಹೌದೌದು.
ಆ ರೀತಿ ಸ್ಕಂದಮಾತೆಯನ್ನು pooje ಮಾಡೋದ್ರಿಂದ ಮಕ್ಕಳು ಅವರೆಲ್ಲ ಕೂತು pooje ಮಾಡೋದ್ರಿಂದ ಅವರಲ್ಲಿರ್ತಕ್ಕಂಥ ಹಠಮಾರಿ ಅಂತ ಹೇಳ್ತಾರೆ.
ಹ್ಞೂ
ಮತ್ತು ಈ ಪದೇ ಪದೇ ಬಾಲಗ್ರಹಗಳಾಗುತ್ತೆ ಮಕ್ಕಳಿಗೆ.
ಹ್ಞೂ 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 ಹ್ಞೂ
ಬಾಲಗ್ರಹಗಳು ಅಂತಲೇ ಏನು ಹೇಳ್ತಾರೋ ಅದು ಕೂಡ ತೊಲಗೋಗ್ತವೆ.
ಸೊ ಈ ಪೂಜೆಯಲ್ಲಿ ತಾಯಂದ್ರ ಜೊತೆ ಮಕ್ಕಳು ಪಾಲ್ಗೊಂಡಾಗ ಸೊ ಅವ್ರಿಗೂ ಕೂಡ ಇದು ಅವ್ರ ಆರೋಗ್ಯದಲ್ಲಾಗ್ಬೋದು, ಇಲ್ಲ ಅವ್ರ ಬುದ್ಧಿಯಲ್ಲಾಗ್ಬೋದು, ಮಕ್ಕಳಿಗೆ ಅನುಕೂಲ ಆಗುತ್ತೆ.
ಪಾಲ್ಗೊಳ್ಬೇಕು. ಹೌದು, ಮಕ್ಕಳು ಇಲ್ಲದೆ ಇರ್ತಕ್ಕಂಥ ಹೆಣ್ಣು ಮಕ್ಕಳು ಕೂಡ ಮಕ್ಕಳಾಗ್ತಕ್ಕಂಥ ಸಾಧ್ಯತೆ ಇದೆ.
ಸೊ ಈ ಒಂದು ವಿಶೇಷ. ಹ್ಞೂ ಹ್ಞೂ ಹ್ಞೂ
ಭಕ್ತಿಯಿಂದ pooje ಮಾಡಿ ಮಕ್ಕಳಿಲ್ದವ್ರು ಮಕ್ಕಳು ಪಡ್ಕೊಡಿ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ.
ಹ್ಞೂ Super super. So ವೀಕ್ಷಕರೇ, ಇದು ಯಾಕಂದರೆ ತುಂಬ ವಿಶೇಷವಾದ್ದೇ ಸಬ್ಜೆಕ್ಟ್ ಐತೆ. ಎಷ್ಟೋ ವಿಚಾರಗಳು ಬೇರೆ ಬೇರೆ ಥರ ಬೇರೆ ಬೇರೆ ಕಾರ್ಯಕ್ರಮಗಳಲ್ಲಿ ಬೇರೆಯವರು ಹೇಳಿದ್ದಾರೆ. ಸ್ಪೆಷಲಿ ಸ್ಕಂದ ಮಾತೆ, ಅದರಲ್ಲೂ 5ನೇ ದಿವಸ ಈ ತಾಯಿ ಬಂದು ಮಕ್ಕಳಿಗೋಸ್ಕರನೇ, ಮಕ್ಕಳ ಆರೋಗ್ಯಕ್ಕೋಸ್ಕರನೇ ಒಂದು ವಿಶೇಷವಾದ್ದು ಒಂದು ಅವತಾರ. ಅದರಲ್ಲಿ ಮಗುನೇ ತೊಡೆ ಮೇಲೆ ಇಟ್ಕೊಂಡು ಅವರು ಆ ದೇವಿ ಕಾಣಿಸ್ತಾರೆ. ಸೊ ಈ ಒಂದು ದೇವಿನ ಯಾರಿಗೆಲ್ಲ ಮಕ್ಕಳಿಗೆ ಸಮಸ್ಯೆ ಆಗಿ ಇನ್ನೂ ಮಕ್ಕಳಾಗಿಲ್ಲ ಅನ್ನೋರು ಇದನ್ನು ಬಳಸ್ಕೊಳ್ಳಿ. ಇಡೀ ವರ್ಷ pooje ಮಾಡೋದು ಒಂದು ದಿವಸ pooje ಮಾಡೋದ್ರಿಂದ ಅಷ್ಟು ಫಲ ಸಿಗುತ್ತೆ ಅಂತ ಪದೇ ಪದೇ ಹೇಳಿದ್ದಾರೆ. ಹಾಗಾಗಿ ಅಂಥವ್ರಿಗೆ ಯಾರಿಗೆ ಸಮಸ್ಯೆ ಐತೆ ಅವ್ರಿಗೆ ಸರಿಯಾದ ರೀತಿಯಲ್ಲಿ ಈ ತಾಯಿ ಆ ಒಂದು ಮಾರ್ಗದರ್ಶನ ತಗೊಂಡು ಆಶೀರ್ವಾದ ತಗೊಂಡು ಅನುಕೂಲ ಪಡ್ಕೊಳ್ಳಿ. ಸೊ ಹಾಗಾಗಿ ಈ ವಿಚಾರ ನಿಮ್ಮ ಗಮನಕ್ಕೆ ತೊಗೊಂಬಂದಿದ್ದೀವಿ. ನೆಕ್ಸ್ಟು 6ನೇ ದಿವಸ ಯಾವ ದೇವರು ಯಾವ ಫಲ ನಮಗೆ ಯಾವ ಥರ ಬೇಡಿಕೆ ಕೊಟ್ಟಾಗ ದೇವಿ ನಮಗೆ ಫಲ ಕೊಡ್ತಾರೆ.
ಯಾವುದು ನವರಾತ್ರಿಗಳಲ್ಲಿ 6ನೇ ದಿನ ಕಾತ್ಯಾಯಿನಿ ಅಂತಕ್ಕಂಥದ್ದು.
ಹ್ಞೂ ಹ್ಞೂ ಹ್ಞೂ
ಇವತ್ತು ಈ ಕಾತ್ಯಾಯಿನಿ ಅಂತಕ್ಕಂಥವಳು ಒಬ್ಬ ಋಷಿ ಏನಿರ್ತಾನೋ ಆ ಪಾರ್ವತಿ ದೇವಿನ ನೋಡಿ ಇದೇ ರೀತಿ ನನಗೆ ಮಗು ಆಗ್ಬೇಕು ಅಂತ ಒಂದು ತಪಸ್ಕೊಳಗ.
ಹ್ಞೂ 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 ಓಕೆ. ಹಾಂ.
ಈ ಪುರಾಣಗಳು ಹೇಳ್ತಾ ಹೋದ್ರೆ, ಈ ಶಿವಪುರಾಣವನ್ನ ಓದ್ತಾ ಹೋದ್ರೆ ಕೊನೆ ಆಗಿರಲ್ವೋ, ಇದು ಹಾಗೇನೆ.
ಹಾ, ಮುಗಿಯೋದಿಲ್ಲ.
ಅದೆಲ್ಲ ಹೇಳ್ತಾ ಹೋದ್ರೆ ಮುಗಿದ ಕತೆ ಅಂತ ಹೇಳ್ಬಿಡ್ಬೋದು.
ಹ್ಮ್. ಓಕೆ.
ಒಂದ್ ದಿವಸಕ್ಕೆ ಎರಡು ದಿವಸಕ್ಕೆ ಮುಗಿಯದ ಕತೆ ಅಂತಾನೆ ಕೂಡ ಹೇಳ್ಬಿಡ್ಬೋದು.
ಹ್ಮ್ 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 ಹ್ಮ್.
ಅದಕ್ಕೋಸ್ಕರ ಈ ಋಷಿಮುನಿ ಸುಮಾರು ವರ್ಷಗಳ ಕಾಲ ತಪಸ್ ಮಾಡ್ತಾನೆ. ಏನಕ್ಕೋಸ್ಕರ? ಪಾರ್ವತಿ ದೇವಿ ಅಂತಕ್ಕಂಥ ಮಗುವನ್ನ ಪಡ್ಕೊಬೇಕು ನಾನು ಅಂತ.
ಓಕೆ. ಹ್ಮ್
ಅದೇ ರೀತಿ ಮಗುವನ್ನ ಪಡ್ಕೊಬೇಕು, ಅದೇ ರೀತಿ ಗುಣ ಇರ್ತಕ್ಕಂಥ ಮಗುನ ಪಡಿಬೇಕು, ಅದೇ ರೀತಿ ಶಕ್ತಿ ಉಳ್ತಕ್ಕಂಥ ಮಗುನ ಪಡಿಬೇಕು ನಾನು ಅಂತ ಹೇಳ್ಬಿಟ್ಟು ಸುಮಾರು ವರ್ಷಗಳ ತಪಸ್ ಮಾಡ್ತಾನೆ ಆ ಕಾತ್ಯಾಯಿನಿ ಅಂತಕ್ಕಂಥ ಋಷಿ.
ಹ್ಮ್ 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 ಹ್ಮ್. ಋಷಿ.
ಅದಕ್ಕೋಸ್ಕರ ಆ ತಾಯಿನೇ ಕಾತ್ಯಾಯಿನಿ ಅಂತಕ್ಕಂಥವ್ಳು, ಅವ್ರ ಹೆಸರೇ ಬಂತು.
ಹ್ಮ್. ಅವರ ಹೆಸರೇ ಇಲ್ಲಿ ಬಂತು. ಹ್ಮ್ ಹ್ಮ್
ಆ ತಪಸ್ಸು. ಮತ್ತೆ ಇವರು ಯಾಕೆ ಇದನ್ನ ಒಂದು ಕಾತ್ಯಾಯಿನಿ ಅಂತಕ್ಕಂಥದ್ದು pooje ಇಟ್ಕೊಂಡು
ಹ್ಮ್ ಹ್ಮ್ ಹ್ಮ್
navarathri ಗಳಲ್ಲಿ ಈ pooje ವಿಧಾನ ಹೇಳ್ಬಿಟ್ಟು ಅದರಿಂದ ಏನ್ ಪ್ರಯೋಜನ ಅಂತಕ್ಕಂಥದ್ದು ಕೂಡ ಹೇಳ್ತೀವಿ.
ಹ್ಮ್. ತಿಳಿಸಿ. ಹಾ.
ಇವತ್ತು ನಾವು ಇದಕ್ಕೂ ಕೂಡ ಕಿತ್ತಳೆ ಬಣ್ಣ,
ಹ್ಮ್. ಕಿತ್ತಳೆ ಬಣ್ಣ. ಓಕೆ.
ಕಿತ್ತಳೆ ಬಣ್ಣದಿಂದ ಹಿಂದಿನ ಸಂಚಿಕೆಯಲ್ಲಿ ಹೇಳಿದ್ರಿ ನಾವು, ಅದೇ ರೀತಿ ಅಲಂಕಾರ ಮಾಡ್ಕೊಳ್ಳಿ, ಅದೇ ವಿಧಾನಗಳು.
ಹ್ಮ್ ಹ್ಮ್. ಓಕೆ.
ಇದಕ್ಕೆ ವಿಶೇಷವಾಗಿರ್ತಕ್ಕಂಥ ಒಂದು ಏನಪ್ಪಾ ನೈವೇದ್ಯ ಅಂತ ಹೇಳಿದ್ರೆ ವೀಳ್ಯದೆಲೆನೆ ದೇವಿಗೆ ಅರ್ಪಿಸ್ತಕ್ಕಂಥದ್ದು.
ಹೌದಾ? ಹಾ.
ವೀಳ್ಯದೆಲೆ ನಾವು ಇನ್ನೊಂದು ಏನಪ್ಪಾ ಅಂತ ಹೇಳ್ತೀರಿ ಅಂತ ಹೇಳಿದ್ರೆ, ಸರಿ ದೇವ್ರ ಮುಂದೆ ವೀಳ್ಯದೆಲೆ ಇಡ್ತೀರಿ, pooje ಮಾಡ್ತೀರಿ, ಆ ವೀಳ್ಯದೆಲೆ ಇಡ್ತಕ್ಕಂಥ ವಿಧಾನನೂ ಇದೆ.
ಹ್ಮ್ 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 ಹ್ಮ್
ನಾವು ಹಲವಾರು ನಿಮ್ಮ ಮಾಧ್ಯಮದ ಮುಖಾಂತರನೇ ವೀಳ್ಯದೆಲೆಯಿಂದ ಏನ್ ಪ್ರಯೋಜನ, ವೀಳ್ಯದೆಲೆ ಯಾವ ರೀತಿ ಹಾಕೊಬೇಕು, ವೀಳ್ಯದೆಲೆ ಯಾವ ರೀತಿ ನೈವೇದ್ಯ ಮಾಡ್ಬೇಕು ಅಂತಾನೂ ಹೇಳಿದ್ರಿ.
ಹ್ಮ್ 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 ಹ್ಮ್
ಅದಕ್ಕೆ ಇವತ್ತು ಕೂಡ ಒಂದು ವೀಳ್ಯದೆಲೆ ಮಹಿಮೆಯನ್ನು ಕೂಡ ಹೇಳೋದಕ್ಕೆ ಇಷ್ಟಪಡ್ತೀರಿ. ಅದು ಯಾವ ರೀತಿ ನೈವೇದ್ಯ ಮಾಡ್ಬೇಕು ಅಂತ ಹೇಳಿದ್ರೆ, ನಾವು ನಿಮ್ ಕಾರ್ಯಕ್ರಮದಲ್ಲಿ ಹೇಳಿದ್ರಿ, ಹಲವಾರು ಕಾರ್ಯಕ್ರಮದಲ್ಲಿ ಹೇಳಿ, ಆ ವೀಳ್ಯದೆಲೆ ತೊಟ್ಟಲ್ಲಿ ದರಿದ್ರ ಲಕ್ಷ್ಮಿ ಇರ್ತಾಳೆ ಅಂತ.
ಹ್ಮ್ ಹ್ಮ್. ಬಿಫೋರ್ ಮಾತಾಡಿದ್ದೀರಾ. ಹ್ಮ್. ಹಾ,
ಹಿಂದೆಗಡೆ ತೊಟ್ಟು ನಾವು ನೋಡ್ಬೋದು, ವೀಳ್ಯದೆಲೆ ಹಾಕೋ ಕೆಲವರು ಎತ್ತಿ ಬಿಸಾಕ್ತಾರೆ, ಮುರಿದು ಬಿಸಾಕ್ತಾರೆ, ಹಾಕ್ಬಾರ್ದು, ತಿನ್ಬಾರ್ದು.
ಕರೆಕ್ಟ್. ತೊಟ್ಟು ಮುರಿತಾರೆ. ಹ್ಮ್. ಬಿಸಾಕ್ತಾರೆ. ಹ್ಮ್ ಹ್ಮ್ ಹ್ಮ್
ವಿಜ್ಞಾನ ಬೇರೆ ತರ ಅರ್ಥ ಹೇಳ್ತದು, ನಮ್ಮ ಧರ್ಮ ಏನ್ ಹೇಳುತ್ತೆ ಅಂತ ಹೇಳಿದ್ರೆ, ಅದರಲ್ಲಿ ದರಿದ್ರ ಲಕ್ಷ್ಮಿ ಇರ್ತಲ್ಲ, ಅದನ್ನ ಎತ್ತಿ ಬಿಸಾಕ್ಬೇಕು ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಹಾಗಾಗಿ ನೀವು ಎಲ್ಲೇ ನೋಡಿ ದೇವರುಗಳ ಹತ್ರ ಹೇಳುವಾಗ ಕೆಲವರು ಜ್ಞಾನಿಗಳು, ಅದ್ರ ಬಗ್ಗೆ ತುಂಬಾ ಅರಿವಿರತಕ್ಕಂಥವ್ರು, ಆ ವೀಳ್ಯದೆಲೆ ಕೊಟ್ಟ ಕೂಡ್ಲೆ ದೇವ್ರ ಹತ್ರ ಇಟ್ಟು pooje ಮಾಡಿ ಸ್ವಾಮಿ ಅಂದ ಕೂಡಲೇ ಆ ತೊಟ್ಟನ್ನ ಎತ್ತಿ ಮುರಿದು ಬಿಸಾಕ್ತಾರೆ.
ಹ್ಮ್ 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 ಹ್ಮ್. ನೋಡಿ,
ಯಾಕೆ ಅಂತ ಹೇಳಿದ್ರೆ ದರಿದ್ರ ಲಕ್ಷ್ಮಿ ಹೊಟ್ಟೋಗ್ಲಿ ಅಂತ.
ಸೊ ಅಲ್ಲಿ ಇರೋದು ಬೇಡ ಆ ಥರ.
ಹೌದು. ಇನ್ನೊಂದೇನಪ್ಪಾ, ಮುಂದೆಗಡೆ ತೊಟ್ಟಿರುತ್ತೆ ವೀಳ್ಯದೆಲೆದು, ಮುಂದೆಗಡೆ ಆ ತುದಿ, ಆ ತುದಿ ಅಂತ ಏನ್ ಹೇಳ್ತಾರೆ, ಆ ತುದಿಯನ್ನ ಕೆಲವರು ಅರಿವಿರತಕ್ಕಂಥವ್ರು, ಆ ವೀಳ್ಯದೆಲೆ ಮಹಾತ್ಮವನ್ನ ಹರ್ಕೊಂಡಿರ್ತಕ್ಕಂಥವ್ರು ಆ ತೊಟ್ಟನ್ನ ಮುಂದೆಗಡೆ ತುದಿಯನ್ನ ತೆಗೆದು ತಲೆ ಮೇಲೆ ಇಟ್ಕೊಂತಾರೆ.
ಹ್ಮ್ ಹ್ಮ್ ಹ್ಮ್. ತುದಿ. ಹ್ಮ್ ಹ್ಮ್ ಹ್ಮ್. ತುದಿ. ಓಕೆ. ಹಾ.
ಅದರಲ್ಲಿ ಅದೃಷ್ಟ ಲಕ್ಷ್ಮಿ ಇರ್ತಾಳೆ ಅಂತ.
ಓಕೆ, ಇದು ವಿಚಾರ ಗೊತ್ತಿಲ್ಲ. ಇಲ್ಲಿ ದರಿದ್ರ ಲಕ್ಷ್ಮಿ, ಅಲ್ಲಿ ಅದೃಷ್ಟ ಲಕ್ಷ್ಮಿ.
ಹೌದು, ಹಿಂದೆ ಮುಂದೆ ಎರಡೂ ಕೂಡ ನೋಡಿ.
ಹಾ.
ಆ ಕೆಲವರು ಆ ವೀಳ್ಯದೆಲೆ ಹಾಕ್ಬೇಕಿದ್ರೆ, ಇದೆಲ್ಲ ಆಸಕ್ತಿ ಇರೋರು ಕೇಳ್ಬೋದಷ್ಟೇ, ವೀಳ್ಯದೆಲೆ ಹಾಕ್ಬೇಕಿದ್ರೆ ಆ ಮುಂದೆಗಡೆ ಇರ್ತಕ್ಕಂಥ ತುದಿಯನ್ನ ಈ ರೀತಿ ಮಡಿಸ್ತಾರೆ ಒಳಗಡೆಗೆ.
ಹ್ಮ್ ಹ್ಮ್ ಹ್ಮ್. ಹಾ, ಒಳಗೆ ಸೇರಿಸ್ತಾರೆ.
ಹಾಂ
ಒಳಕ್ ಚೇಟ್ ಒಳಕ್ ಮಾಡಿಸ್ತಾರೆ. ಯಾಕಂದ್ರೆ ಅದೃಷ್ಟ ಲಕ್ಷ್ಮಿ ನನ್ನ ಹತ್ರನೇ ಇರ್ಲಿ ಅಂತ.
ಹಾಂ <laughs> ಓಕೆ. ಹಾಂ,
ಇನ್ನು ಕೆಲವರು ಜ್ಞಾನಿಗಳು ಅಯ್ಯೋ ನನ್ನ ತಲೆ ಮೇಲೆ ಕೂತಿರ್ಲಿ ಅಂತ ಹೇಳ್ಬಿಟ್ಟು ಅದನ್ನ ಮೂರ್ತಿ ತಲೆ ಮೇಲೆ ಇಟ್ಕೊಂತಾರೆ.
ಮುರಿದು ಇಟ್ಕೊಳ್ತಾರೆ. ಹ್ಞೂ ಹ್ಞೂ
ಅದಕ್ಕೋಸ್ಕರ ಆ ವೀಳ್ಯದೆಲೆನ ಯಾವ ರೀತಿ ನೈವೇದ್ಯ ಮಾಡ್ಬೇಕಂತ ಹೇಳಿದ್ರೆ, ಆ ತೊಟ್ಟನ್ನ ದರಿದ್ರ ಲಕ್ಷ್ಮಿ ಅಂತಕ್ಕಂಥ ಹೊರಗಡೆ ಬಿಸಾಕಿ ಅದೃಷ್ಟ ಲಕ್ಷ್ಮಿ ಅಂತ ಇರ್ತಕ್ಕಂಥದ್ದನ್ನ ಆ ಮುಂದೆಗಡೆ
ಹ್ಞೂ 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 ಮಡ್ಚಿಟ್ಕೊಳ್ಳಿ, ಅದರಲ್ಲೇ ಮಡ್ಚಿಟ್ಕೊಡೋದಾ?
ಮಡ್ಚೋದ್ ಬೇಡ, ಆ ತಟ್ಟೆಯಲ್ಲಿ ಜೋಡಿಸ್ತಿರಲ್ಲ ನೈವೇದ್ಯ ಮಾಡಕ್ಕೆ, ಆ ತುದಿ ಎಲೆ ಅಂತಕ್ಕಂಥದ್ದು ದೇವ್ರ ಮುಂಭಾಗದಲ್ಲಿ ಇಡಿ,
ಹ್ಞೂ ಹ್ಞೂ ಓಕೆ, ಅದಾಗೆ ಇರಬೇಕು. ಅದನ್ನು ಮುಂದೆ ಅವ್ರಿಗೆ ಸಿಗೋ ಥರ ಅವ್ರ ಕಡೆ ಇಡಬೇಕು.
ಸಿಗೋ ತರ ಇರ್ತಕ್ಕಂಥದ್ದು ಇದು ವೀಳ್ಯದೆಲೆ ನೈವೇದ್ಯ.
ಹ್ಞೂ ಹ್ಞೂ ಸೊ ಇದನ್ನ ಇದೊಂದು ವಿಧಾನನೇ ಬಳಸ್ಕೋಬೇಕು.
ಹೌದು, ಈ ವಿಧಾನ ಬಳಸೋದ್ರಿಂದ ಪ್ರತಿಫಲ ಸಿಗುತ್ತೆ.
ಹ್ಞೂ ಹ್ಞೂ ಎಷ್ಟು ವೀಳ್ಯದೆಲೆ ಇಟ್ಟರೆ ಒಳ್ಳೇದು?
101 ಇಟ್ರೆ ಬಹಳ ಶ್ರೇಷ್ಠ.
101 ಎಲೆ.
101 ಎಲೆ ಇಟ್ಟು, ಹೌದು, ಜೋಡಿಸ್ಬೋದು, ದಾರನೂ ಜೋಡಿಸ್ಬೋದು.
ಹಾಗೆ ಒಂದ್ರ ಮೇಲೆ ಒಂದ್ರ ಮೇಲೆ ಜೋಡಿಸ್ಬಿಡೋದಾ, ಇಲ್ಲ ಒಂದು ಹಾರ ಮಾಡಿಬಿಡೋದಾ?
ವೀಳ್ಯದೆಲೆ ಹಾರನೂ ಕೂಡ ಹಾಕ್ಬೋದು.
ಓಕೆ.
ಹಾರ ಅಂತ ಹೇಳಿದ್ರೆ ನೈವೇದ್ಯ ಬರಲ್ಲ, ಅಲಂಕಾರಕ್ಕೆ ಹಾಕೊಂಬೋದು.
ಹಾಂ ಹಾಂ ಓಕೆ, ಇಲ್ಲಿ ನೈವೇದ್ಯ ಅಂದರೆ ಇಟ್ಟಿದ್ದೆ.
ನೈವೇದ್ಯ ಮಾಡಕ್ಕೇನಪ್ಪಾ ಅಂತ ಹೇಳಿದ್ರೆ ಒಂದು ತಟ್ಟೆಯಲ್ಲಿ ಇರ್ತಕ್ಕಂಥದ್ದು ನೈವೇದ್ಯ ಅಂತೀವಿ.
ಹ್ಞೂ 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 ಹ್ಞೂ
ಆ ರೀತಿ ಮಾಡೋದು 101 ಇಡ್ಬೋದು ಅಥವಾ 48 ಇಡ್ಬೋದು, ಅಥವಾ ನಮ್ಗೆ ಆಸಕ್ತಿ ಇಲ್ಲ ಗುರುಗಳೇ 9
ಹ್ಞೂ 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 ಓಕೆ, 9 ಅಂತೂ ಬೇಕು. ಹ್ಞೂ ಹ್ಞೂ ಹ್ಞೂ
ಅಷ್ಟಿಟ್ಟು ಕೂಡ ಮಾಡ್ಬೋದು. ಹಾಗಾದ್ರೆ ಇಷ್ಟೆಲ್ಲ ಮಾಡ್ತೀರಿ, ಇದರಿಂದ ಏನ್ ಗುರುಗಳೇ ಪ್ರತಿಫಲ ಫಲ ಬೇಕು.
ಹ್ಞೂ ಫಲ ಬೇಕಲ್ಲ. ಹ್ಞೂ ಹ್ಞೂ
ಯಾಕಂತ ಹೇಳಿದ್ರೆ ಇದು navarathri ದುರ್ಗಾ ಮಾತೆಗಳಂದ್ರೆ ಇದು ನಮ್ಮ 6ನೇ ದಿನ ಆಗಿರೋದು.
ಹ್ಞೂ ಆರನೇ ದಿನ ಇದು.
ಈ ಹೆಣ್ಣು ಮಕ್ಕಳಿಗೆ ಸಂಬಂಧಪಟ್ಟಿರ್ತಕ್ಕಂಥ pooje ಇದು navarathri ಅಂದ್ರೆ. ಅವ್ರು ನೋಡಿ ವಿಜೃಂಭಣೆ ಮಾಡಿರ್ತಕ್ಕಂಥ ಪೂಜೆಗಳಂತ ನೀವು ನೋಡ್ಪಟ್ಟಿರ್ಬೋದು, ಕೇಳುಪಟ್ಟಿರ್ಬೋದು.
ಹ್ಞೂ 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 ಹ್ಞೂ
ಇದು ಈ ಏನಪ್ಪಾ ಅಂತ ಹೇಳಿದ್ರೆ ಕಾತ್ಯಾಯಿನಿ ಅಂತಕ್ಕಂಥದ್ದು.
ಹ್ಞೂ ಹ್ಞೂ
ಹೆಣ್ಣು ಮಕ್ಕಳಿಗೆ ಯಾವಾಗ್ಲೂ ಈ ಗರ್ಭದ ಸಮಸ್ಯೆಗಳು ಇತ್ತೀಚೆಗೆ ಯಥೇಚ್ಛವಾಗಿ ಕಾಣ್ತಿದೆ.
ಹ್ಞೂ ಹ್ಞೂ ಗರ್ಭಕೋಶ ಸಮಸ್ಯೆ. ಹ್ಞೂ ಹ್ಞೂ ಹ್ಞೂ
ಗರ್ಭಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಅಥವಾ ಈ ನಮ್ಮ ಮುಟ್ಟಿನ ದೋಷಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು, ಹೆಣ್ಮಕ್ಳು ಪರ್ಸನಲ್ ಪ್ರಾಬ್ಲಮ್ ಅಂತ ಏನ್ ಹೇಳ್ತೀರೋ, ಅಥವಾ ಅದನ್ನ ಮುಂದೆ ಹೇಳೋದ್ ಬೇಡ, ಆ ಹೆಣ್ಣು ಮಕ್ಳಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಎಲ್ಲ ಸಮಸ್ಯೆಗಳು ಬಗೆಹರಿಯುತ್ತೆ.
ಹ್ಞೂ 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 ಹೌದು.
ಪರ್ಸನಲ್ ಪ್ರಾಬ್ಲಮ್ ಆಗ್ಬೋದು, ಅಥವಾ ತಿಂಗಳದು ನಾವು ಮುಟ್ಟಿನ ದೋಷ ಅಂತ ಏನ್ ಹೇಳ್ತಾರೋ, ಅಥವಾ ಗರ್ಭಕ್ಕೆ ಸಂಬಂಧಪಟ್ಟಿದ್ದು ಇತ್ತೀಚೆಗೆ ಯಥೇಚ್ಛವಾಗಿ ಕಾಣ್ತಿದೆ ಅದು.
ಹ್ಞೂ ಮುಟ್ಟು. ಹ್ಞೂ ಹ್ಞೂ ಹೌದು, PCOD ಈ ಥರ ಬೇರೆ ಬೇರೆಗಳು ಇದ್ದಾವೆ.
ಹೌದು, ಹಲವಾರು ಹೆಸರುಗಳ ನಾಮಗಳು, ಅದಕ್ಕೆ ಏನೇನೋ 108 ಹೆಸರು ಇಟ್ಟಿದ್ದಾರೆ ನಮ್ಮ ವಿಜ್ಞಾನಿಗಳು.
ಹ್ಞೂ ಹ್ಞೂ ಹ್ಞೂ
ಆ ರೀತಿ ಗರ್ಭಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು ದರಿದ್ರವಾಗಿ ತೊಲಗಿ ಹೋಗ್ಬೇಕು, ಆ ದರಿದ್ರ ದೋಷಗಳೆಲ್ಲ ತೊಲಗಿ ಹೋಗ್ಬೇಕಂತ ಹೇಳಿದ್ರೆ ಕಾತ್ಯಾಯಿನ ಭಕ್ತಿಯಿಂದ ನಾವ್ ಹೇಳಿರ್ತಕ್ಕಂಥ ವಿಧಾನದಿಂದ pooje ಮಾಡೋದ್ರಿಂದ ಅದ್ಭುತವಾಗಿ ಪ್ರತಿಫಲ ಸಿಗ್ತಕ್ಕಂಥದ್ದು.
ಹ್ಞೂ ಹ್ಞೂ
ಇನ್ನೊಂದು ವಿಶೇಷತೆ ಏನಪ್ಪಾ ಅಂತ ಹೇಳಿದ್ರೆ, ಇದು ಕೂಡ
ಹ್ಞೂ
ಈ ಕಾತ್ಯಾಯಿನ ಪ್ರಯೋಗನೂ ಕೂಡ ಮಕ್ಕಳ ಸಂತಾನ ಪ್ರಾಪ್ತಿ ಆಗ್ತಕ್ಕಂಥದ್ದು ಇದೆ.
ಹ್ಞೂ ಸೊ ಓಕೆ, ಅಂದ್ರೆ ಗರ್ಭಕೋಶ ಆ ಸಮಸ್ಯೆ ಕ್ಲಿಯರ್ ಆದಾಗ ಆಟೋಮೆಟಿಕ್ ಇಲ್ಲಿ ಮಕ್ಕಳದು ಸಮಸ್ಯೆ ಇದ್ದಿದ್ ಅಂದ್ರೆ ಸರಿ ಹೋಗ್ಬಿಡುತ್ತೆ.
ಹೌದು ಹೌದು,
ಓಕೆ ಓಕೆ, ಅಂದ್ರೆ ಇದು ಕಾತ್ಯಾಯ ಒಬ್ರು ಋಷಿಗಳು, ಅಂದ್ರೆ ಋಷಿ ಮುನಿ ಅವರು ತಪಸ್ಸು ಮಾಡಿ ಪಡೆದಿದ್ದು ದೇವಿ.
ಕಾತ್ಯಾಯಿನಿ ಕಾತ್ಯಾಯ ಅಂತಕ್ಕಂಥ ಋಷಿಮುನಿ, ಹೌದು, ದೇವಿ.
ಸೂಪರ್. ಹಾಗಾಗಿ ಕಾತ್ಯಾಯಿನಿ ದೇವಿ ಅಂತ ಹೆಸರು ಬಂತು.
ಹೌದು.
ಸೂಪರ್. ಸೊ ವೀಕ್ಷಕರೇ, ಇದು 6ನೇ ದಿವಸದ್ದಾಯ್ತು. ಯಾಕಂದ್ರೆ ಹೆಣ್ಮಕ್ಳಿಗೆ ಸಮಸ್ಯೆಗಳು ಇತ್ತೀಚಿನ ದಿನಗಳಲ್ಲಿ ಸಾಕಷ್ಟು ತುಂಬಾನೇ ಇದೆ. ಆಸ್ಪತ್ರೆಗಳಲ್ಲಿ ಮುಟ್ಟಿನ ದೋಷ ಆಗ್ಬೋದು, ಇಲ್ಲ ಬೇರೆ ಬೇರೆ ಸಮಸ್ಯೆಗಳು, ಗರ್ಭಕೋಶ ಸಮಸ್ಯೆಗಳು ಹೆಚ್ಚಾಗಿದ್ದಾವೆ. ಅವುಗಳನ್ನ ತೆಗೆದೇ ಬಿಡ್ತಾರೆ ಕೆಲವ್ರಿಗೆ, ಗರ್ಭಕೋಶನ ತೆಗೆದಿರೋ ಘಟನೆಗಳಾಗೈತೆ. ಸೊ ಇವೆಲ್ಲನೂ ಯಾರಿಗೆ ಗರ್ಭಕೋಶ ಸಮಸ್ಯೆಗಳು, ಸ್ಪೆಷಲಿ ಹೆಣ್ಣು ಮಕ್ಳಿಗೆ ತೊಂದರೆಗಳಿದ್ದವರು, ಅವ್ರಿಗೆ ಈ ಒಂದು ದೇವಿ ಸಂಪೂರ್ಣವಾಗಿ ಅವ್ರ ಆಶೀರ್ವಾದ ಸಿಕ್ತಂದ್ರೆ ಆ ಸಮಸ್ಯೆಗಳು ಬಗೆಹರಿತವೆ. ಇದನ್ನು ಬಳಸ್ಕೊಳ್ಳಿ. ಅವತ್ತು ಸಂಪೂರ್ಣವಾಗಿ ಶ್ರದ್ಧೆಯಿಂದ pooje ಮಾಡಿ ಇದರದ್ದು ಅನುಕೂಲ ಪಡ್ಕೊಳ್ಳಿ. ಸೊ ನೆಕ್ಸ್ಟ್ ಇನ್ನ 7ನೇ ದಿವಸ ಯಾವ ದೇವಿ ಯಾವ ಒಂದು ಫಲ ಕೊಡ್ತಾರೆ, ಯಾವ ರೀತಿ pooje ಮಾಡಬೇಕು, ಅದ್ರ ಬಗ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮಾತಾಡ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.